ಹೆಣ್ಮಗು ಹೆಣ್ಮಗು ಚಂದುಳು ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಹಾಕಿದೊಂಡ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. Savalagi ನನ್ನೂರ ನಂಬಲಿಲ್ಲ ಹುಡುಗ್ಯಾರ, Savalagi ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪದಳಲ್ಲು ಬಲು ದೂರ.
ಏನ್ಲೇ ಪಡ್ ಪಡ್ಡ ಪುಡ್ ಪುಡ್ಡ ಏನೋ ನಡ್ಸಿಲ್ಲ ನಿಮ್ಮ ಅವ್ನ. ಬರೇ ಎಲ್ಲ ಹುಡುಗ್ಯಾರ ರಾಯಲ್ ಎನ್ಫೀಲ್ಡ ಬೇಡಿದ್ರೆ H F Deluxe Splendor Plus ತುಂಬೊಂದು ಅಡ್ಡಾಡ್ಯಾರ ಹುಡುಗರು. ನಿಮ್ಗೆ ಏನು ಕಣ್ಣಾಗ ಕಾಣಂಗಿಲ್ಲನ? ಬಾ ಡಾರ್ಲಿಂಗ್, ಭಾಳ ದಾನ್ಲಿ ಆತತಿ, ಡಿಸ್ಟರ್ಬ್ ಮಾಡೋದು ಬೇಡ ಬಾ.
Love me or hate me
ಆಲ ಆಲ
darling.
ಕರಿ ಕರಿ, ಅವನ್ ನಾಲ್ಕು ಮಾತು ಹೇಳಕ್ಕನ್ ಕರಿ.
Darling ಬಾ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಎಲ್ಲಿ ಕಿಸ್ಮಿ? ಏ ನೀನ್ ಅವನ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಮೊದಲು ಇದ್ದೋವಿ ಏಳನೇ ಹುಡುಗಿನ ಲವ್ ಮಾಡಿ ಆಕೆವಾ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆದಳು, ಅವತ್ತು ಮಾರ್ಬಿಟ್ನ ಅವ್ನು.
ಒಂದ್ ಮುಂಜಾನೆ ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತಿಲ್ಲಲೇ.
ಅದ್ರಾಗ ಏನ್ ತಪ್ಪೈತ್ ಬಿಡು. ಮೊದ್ಲ ತಂಪಿನ ದಿನ ಒಂದ್ ಹೆಣ್ಣ ಎಲ್ಲಿರ್ತೈತ ಒಂದ್ ನಾಲ್ಕು ಗಣ್ಣ ಇರೋದು ಸ್ವಾಭಾವಿಕ.
ಯಪ್ಪ, ನಾಯಿ ಬೆನ್ನ ಹತ್ತದಂಗ ಹತ್ತದ್ ಬಿಡು.
ಆ
ಇನ್ನ ಚಂದಂಗ್ ಯಾವ್ದಾರ ಉದ್ಯೋಗ ಮಾಡೋದ್ ಕಲಿ, ಅವಾಗ ಹೆಣ್ಮಕ್ಳು ನಿನ್ಗ ಬೆನ್ನ ಹತ್ತಿ ಬರ್ತಾರ.
ಯಾಕ? ಏ ನಾನು ಶಾನೆ ಆಗಿನವೀಗ.
ಯವ್ವ
ಹ್ಞೂ, ಮೊನ್ನೆ ಇದ್ದ ಶಾನೆ ಆಗ್ಬಿಟ್ಟನ ಈಗ.
ಯವ್ವ,
ಹ್ಞೂ, ಅದು ಎಲ್ಲಿ ಸಿಕ್ಕಲ್ಲ ನೌಕರಿ ಕೇಳಕ್ಕೆ ಹೋದ್ನ, ಇಂಗ್ಲೀಷ್ ಬೇಕು ಇಂಗ್ಲೀಷ್ ಬೇಕಂದ್ರ ಅದಕ್ಕೆ ನಾನು ಮತ್ತು ಐತಾರ ಶಾಲಿಗೆ ಹೋಗಿದ್ದೆ.
ಹಾ ಹಾ,
ಹ್ಞೂ, ಶಾಲಿಗೆ ಹೋಗಿ ಕಲಿತು ಬಂದನ ಈಗ.
ಏನ
A for egg rice, B for boiled egg, C for chicken sixty five.
ಮೂವತ್ತು ರೂಪಾಯಿ ಐವತ್ತು ಗ್ರಾಮ್.
ಅವ ಯಾವಲ್ಲಿ ನಿನ್ನ ಸಾಲಿ ಕಲ್ಸ್ದವ ನಿನಕಿಂತ ಶಾಣೆ?
ಅವ ಮತ್ ನಾ ಇಟ್ಟೆಲ್ಲ ಕಲಿತ್ನಲ್ಲ, ಇನ್ನು ಅವನಕಿ ಮುಂದೆ ಹೋಗ್ಕನತ್ ಮಧ್ಯಾಹ್ನದಾಗ ಎಣ್ಣೆ ತೊಗೊಂಡ್ ಸತ್ ಬಿಟ್ಟವ. ಇನ್ನೂ ಭಾಳ ಕಲಿಯೋದಿತ್ತು ನಾ ಇನ್ನ ಎ ಪಾರ್ ಕಲಾಸ ಅದಾವ ಮರ ಕೆಲಸ ಪಲ್ಸ ಎದಕ್ ಎದಕ್ ಬೇಕು ಉದ್ಯೋಗ?
ನಿನ್ನ ನೋಡಕ್ ಕಾಲರ ಸತ್ ಬಿಟ್ಟ ನಾವು. ಅಯ್ಯ, ಕುಂತ್ ಉಣಕ್ ಬೇಕ
ಕುಂತಿನ್ನಕ್ಕೆ ಎಣ್ಣೆ ನಿಮ್ಮವನ್ ದನದಂತ ದನ ಹರಿಗಾಡಿ ಮೇವ್ತತ್, ನಿನಗೇನು ಅಳಗಲ್ಲ?
ದನ ಮಾಡಿ ಅನ್ನ ಮಾತಾ
ನಾನ್ ನೆನ ದನ ಆತ ಮತ್ತ ಅವ ಹರಿಗಾಡಿ ಮೇವ್ತಾವ. ಭಗವಂತ ಇಟ್ಟಿರ್ತಾನ ರೊಕ್ಕ ರೊಟ್ಟಿ ಕೊಟ್ಟನ ಕಸಕ್ಕ ಕಡ್ಡಿಗೆ ಹೋಗಿ ಬಾಳೆ ಮಾಡ್ಕೊಂಡ್ ತಿನ್ಬೇಕವ.
ನಾ ದುಡು ತಿನ್ನಂಗಿದ್ರ ನಿನ್ನಂತಂದ್ ಯಾಕೆ ಗಂಟು ಹಾಕೋಬೇಕ?
ವಾತಾವರಣಕ್ಕರ ಮಾಡ್ಕೋಬೇಕಾಕತಿ
ಯಾವ ವಾತಾವರಣ?
ತಂಪಿನ ದಿನ, ಹ್ಞೂ, ಇದು ತಂಪಾದ ವಾತಾವರಣಕ್ಕರ ಮಾಡ್ಕೋಬೇಕಾಕತಿ. ಬ್ಯಾಸ್ಗ್ಯಾಗ ಗಣ ಬ್ಯಾಸ್ರ ಆಕತಿ ಬೇಡವ.
ಮತ್ ಬ್ಯಾಸ್ಗ್ಯಾಗ ಹೆಂಗ್ ಮಾಡೋದು?
ನಾ ಅಡಿಗೆ ಮನೆ ಮುಕ್ಕೋತ ನೀ ಪಾಠಶಾಲೆ ಮುಕ್ಕೊಂಬಿಡು.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕು ನಾನು.
ನೋಡ್, ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಕಟ್ಕೊಂಡ್ ಕೂತನು. ಸಿಕ್ ಸಿಕ್ಕವ್ರ ಕಡೆ ಕಾಲ್ ಕಾಲ್ ಮರಲಿ ಹೊಡೆಸ್ಕೊಂಡ್ ಸಾಕಾಗೈತಿ, ಪಟ್ನ ಮದುವೆ ಆಗೋದು.
ನನಗಾಗಂಗಿಲ್ಲ, ನೀ ಉದ್ಯೋಗ ಮಾಡ, ಆಮೇಲೆ ಹಾಕ್ತೀನಿ.
ಏ ಮರ, ನೀವು ಉದ್ಯೋಗ ಮಾಡಂದದಕ್ಕೆ ಅವ್ರ ಇವ್ರ ಕೈ ಕಾಲು ಹಿಡಿದು ಗಾಲಿ ಇದ್ರಾಗ ಜಮ್ಕಂಡಾಗ ಒಂದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ಟು ನೀವು.
ಹಾ
ಒಬ್ಬಾಕಿ ಬಂದಳು, ಇಪ್ಪತ್ತೆಂಟು ಸೀರೆ ತೆಗ್ಸಿದಳು.
ಹಾ
ಆಮೇಲೆ ಲಾಸ್ಟಿಗೆ ಒಂದು ಸೀರೆ ತೊಗೊಂಡು ಮತ್ತೊಂದು ಮಾತಂದು ಒಕ್ಕಳಕಿ.
ಏನಂದಳು?
ದೊಡ್ಡವ್ರ ಒಂದು ಮಾತಂದು ನೆನಪಾಗಿ ಬಿಡ್ತೇವಿ.
ಯಾವ್ದು?
ಅದು ಭಾಳ ಸ ಎಮ್ಮಿದ್ದಲ್ಲಿ ಕೋಣ ಹೊಗಸ್ ಬರುತ್ತಾ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳು ಹೊಗಸ್ ಬರೋದಂತ.
ಯಾಕೋ?
ಒಂದು ತೆಗ್ಸಿಗಳು, ಎರಡು ತೆಗ್ಸಿಗಳು, ನೂರ ಎಂಟು ಸೀರೆ ತೆಗ್ಸಿ ಲಾಸ್ಟಿಗೆ ಒಂದು ಮಾತಂದು ಒಕ್ಕಳಕಿ.
ಏನಂದಳು?
ಇದ್ರಾಗ ಏನಾರು ತೂತ್ ಗೀತಿದ್ರೆ ವಾಪಸ್ ಅಂದಳಕಿ.
ಹೌದು.
ನಾನು ಹಂಗ ಅಂದೆಕಿ, ನೀ ತೂತರ ತೋರ ಸೀರೆ ಫ್ರೀ ಒಯ್ ಅಂದೆ.
ಏನು? ಏಯ್
ಸೀರೆ ಅಂದ್ ಸೀರೆ ಅಂದು
ಹಂಗ ಹೇಳಲೇ ಸೀದಾ ತೂತನ್ನ.
ನಾನು ಅದನ್ನ ಅಂದೆ. ಆಕಿ ಗ್ಯಾಪ ಕೊಡ್ಲಿಲ್ಲ, ಚಪ್ಪಲ್ ಬಾಯಾಗ ತುರಿಕ್ ನೆತ್ತ ತೆಗೆದು ಬಿಟ್ಟಳಕಿ.
ಚಲೋ ತಗದಾಳ ಮತ್ತ.
ಏ ಕಣ ತಿಂಡಿ ಹೆಣ್ಮಗಳಕಿ, ಭಾಳ ಬಿರ್ಸ್ ಹೆಣ್ಮಗಳಕಿ. ಆ ಕಡಿದ್ದಾಗ ಭಾಳ ಕೆಟ್ಟ ವಾಯವ್ವ.
ನೀ ಏನ್ ಕಡಿಮೆ ತಿಂಡಿ ಐತೆ ನಿನಗ್? ಜಾಸ್ತಿನೇ ಐತಿ ನಿನಗ.
ಮತ್ತು ಅದಕ್ಕೆ ಇಲ್ಲಿ ತುರ್ಕಿದ್ದು ಇಲ್ಲಿ ಬತ್ತದು. ಭಾಳ ಕೆಟ್ಟ ಮಾಡಕ್ ಹೋಗಿದ್ನಲ್ಲ, ಅದು ಕಂಪೌಂಡರ್ ತೆಗೆದಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಬ್ಯಾರೆ ಉದ್ಯೋಗ ಮಾಡ. ಮತ್ತ್ಯಾವ್ದು? ಹಾ
ಬರೀ ಹಾವು ಕಡದ ಪೇಷಂಟ್ ಬರುವ ಅಲ್ಲಿ. ಹ್ಞೂ, ಒಂದೇ ದಿನ ಒಂದು ಹಾವು ಕಡದ ಪೇಷಂಟ್ ಬತ್ತ, ಡಾಕ್ಟರ್ ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿಬಿಟ್ಟ. ಅಲ್ರಿ ಡಾಕ್ಟ್ರ, ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು,
ಯಪ್ಪ, ಎಮ್ ಇ ಬಿ ಎಸ್ ಅದು.
ಅದು ಚಂದಂಗೆ ಹೋಗಿ ಕಲ್ತಿದ್ರ. ಮಧ್ಯಾಹ್ನ ಊಟದ ಪುರ್ತಕ ಅಟ್ಟ ಹೋಗಿದ್ರ ಅಂದ್ರೆ ಎಮ್ಮಿ ಬೋಳಸ ಅದ.
ನೀ ಅಟ್ಟಕ ಕಲ್ತೇನು ಸಾಲಿ?
ಇಲ್ಲಪ್ಪ, ನಾವು ಹೋಗೇ ಇಲ್ಲ, ಸುಮ್ಮ ಗುಳ್ಳೋ ನಾಡಕಟ್ಟು ಹೋಗಿದ್ ನೋಡಿ ನಾ ಕನ್ನಡ ಸಾಲಿ. ಮತ್ತು ಚಂದಂಗೆ ಸಾಲಿ ಕಲ್ತಿದ್ರ ನಾಯಕಂಗೆ ಊರು ಊರು ಅಡ್ಯಾಡ್ತಿದ್ನಿ.
ಕೆಟ್ಟವನ.
ಅದು ಹಂಗಾತ. ಆಮೇಲೆ ಮರುದಿವ್ಸ ಡಾಕ್ಟರ್ ಇರಲಿಲ್ಲ, ಮತ್ತೊಂದು ಪೇಷಂಟ್ ಬರ್ತವೆ. ಡಾಕ್ಟರ್ಕಿಂತ ನಾನಾ ಶಾನೆ ಆಗ್ಬೇಕಂತ ದೊಡ್ಡದೊಂದು ಹಗ್ಗ ತೊಗೊಂಡು ಕುತ್ತಿಗೆಗೆ ಕಟ್ಟಿಬಿಟ್ಟೆ.
ಏ ಸತ್ತ ಹೋಗ್ತಾರ.
ಸಾತ್ರ ಸಾಯಿಲ್ ಬಿಡು, ಯಾರಿಗೆ ಗಣ ಬ್ಯಾಸರಾಗ್ಯಾರ ಭೂಮಿ ಮೇಲೆ. ಏನು ಒಂದಿಬ್ರು ಸತ್ರ ಅಂದ್ರೆ ಏನು ಏನು ಭೂಮಿಗೆ ಏನಾರು ಕಡಿಮೆ ಕಟ್ಟನ? ಆಯ್ಲಾಕ್ ಬಿಡು.
ಏ ಬರ್ಗೆಟ್ಟವನ, ನಾನ ಸಿಗ್ತೀನಿ ಲವ್ ಮಾಡಕ್.
ಯಾಕ
ಬ್ಯಾರೆ ರಗಡ ಮಂದಿ ಹುಡುಗಾರ ಅದಾರ, ಹೋಗವ್ರ ಹಿಂದ.
ಬ್ಯಾಡ್ ಚಿನ್ನ, ನನಗೆ ನಿನ್ನ ಮೇಲೆ ಇದ್ದ ಇಂಟ್ರೆಸ್ಟ್ ಯಾರ ಮೇಲೂ ಬರೋ ಒಲ್ದು ಒಟ್ಟ.
ಯಾಕ
ನಕ್ಷತ್ರಗಳು ಭಾಳ ಅದಾವ ಭೂಮಿ ಮೇಲೆ, ಆದ್ರೆ ಹೊಳೆಯೋ ನಕ್ಷತ್ರಗಳು ಕೆಲವೊಂದಿಷ್ಟು ಮಾತ್ರ. ಭೂಮಿ ಮೇಲೆ ರಗಡ್ ಹುಡುಗಿಯರ್ ಅದಾರ ಕರೆ, ನನ್ನ ಹೃದಯ ಮಿಂಚು ನಕ್ಷತ್ರ ನೀವು ಒಬ್ಬಾಕಿನ.
ಇಷ್ಟು ಮಾತಾಡಮ್ಮ, ಮೊನ್ನೆ ಬಾಜು ಮನೆಕಿನ್ ಲವ್ ಮಾಡಿದ್ದೆ ಅಂತ.
ಹ್ಞೂ, ಮತ್ತು ಅದಕ್ಕೆ ಕಾಲು ಕಾಲು ಮರಲೆ ಹೊಡೆಸ್ಕೊಂಡಲ್ಲ ಮತ್ತೆ.
ಯಾಕ?
ಮತ್ತೆ ಇನ್ನೇನೈತಿ, ಹೋಗಿ I love you ಅಂದ.
ಹಾ
ಅದು I love you ಅನ್ನ ಅಕ್ಕಿ ಬಂದು ಹೊಡೆದಳು, ಅದು ಹೊಡಿ ಒಳ್ಳಾಕ.
ಹಾ
ಅವ್ರ ಬಂದು ಬಂದಳು, ಹೊಡೆದಳು, ಅಕ್ಕಿ ಹೊಡಿ ಒಳ್ಳಾಕ. ಎಲ್ಲಾರು ಹೊಡೆದ್ರವಿ ಬೇಜಾರಾಗಿಲ್ಲ ನನಗೆ. ಆಕಿ ಗಂಡ ಬಂದು ಯಾಕೆ ಹೊಡಿಬೇಕಾಗಿತ್ತು ಬೋಸುಡಿಕೆ ಅವ?
ಅಂದ್ರ ಅಂಟಿನ್ ಲವ್ ಮಾಡಿ ಮದುವೆ ಆದಕಿನ ಏನ ಬಂಡಿ ಕೆಟ್ಟೋದಿಲ್ಲ ಎಲೆ ಅಂಟಿ ಲವರ.
ಅವರ ಬೇಸಿನ ಹುಡುಗಿಯರಿಗೆ ಇತ್ತೀಚಲಾಗ ಅದ್ರಾಗ ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ಟತಿ.
ಯಾಕ
ಸುಮ್ಮ ಹುಡುಗಿಯರ್ ಲವ್ ಮಾಡಿದ್ರ ಮತ್ತೆ ಲಿಪ್ಟಿಕ, ಪೌಡ್ರ, ಮೊಬೈಲ್ ಕರೆನ್ಸಿ, ಮೊಬೈಲ ನಾವು ಕೊಡಿ ಸಳಗಾಲ ಆಗ್ಬೇಕು. ಆಂಟಿಗಳು ಲವ್ ಮಾಡಿದ್ರೆ ಅವಟ್ಟು ಖರ್ಚಿಗೆ ಇಮ್ಮಲ್ ಪುರ್ತಕ್ಕೆ ರೊಕ್ಕ ಕೊಟ್ಟು ಜೀವನ ನಡೆಸ್ತಾವ ನಾವು. ಹೌದಿಲ್ಲ? ಹಾಂ, ಹಿಂಗಂದು ಎಲ್ಲರ ಮನೆ ಕಿಲಿ ಹಾಕಿಸ್ಬಿಡ್ರಿ ನೀವು.
ಏನ ಬರ್ಗೆಟ್ಟಾರದಿರಪ್ಪ ನೀವಾರ.
ಬಡ ಗಣ ಬರಗೆಟ್ಟ.
ಹಿಂಗಾಗೆ ಗೌರ್ಮೆಂಟ್ದವ್ರು ನಿಮ್ಮನ್ನ ಹಿಂದ ಉಳಿಸ್ಯಾರ, ಎದಕ್ಕೂ ಮುಂದ ಕರಿವಾರ ಅವ್ರು.
ಹೌದು, ಅನ್ಯಾಯ ಭಾಳ ನಡ್ದೈತಿ ಗಂಡಸ್ರ ಜೀವನದಾಗ.
ಆ
ನಾವೆಲ್ಲ ಗಂಡಸರು ಒಗ್ಗಟ್ಟಾಗಿ ಮೇಲೆ ಹೌದು, ಅದು ಕರೆನ. ಬಸ್ನು ಇವ್ರಿಗೆ ಫ್ರೀ, ಆ ರೇಷನ್ ಕಾರ್ಡ್ ರೊಕ್ಕನು ಇವ್ರಿಗೆ, ಮತ್ತು ತಿಂಗಳಿಗೆ ಎರಡು ಸಾವಿರನೂ ಇವ್ರಿಗೆ, ಎಲ್ಲ ಇವ್ರಿಗೆ. ಆದ್ರೆ ಗಂಡಸರು ಭೂಮಿ ಮೇಲೆ ಇರುನು ಏನು ಎಣ್ಣೆ ತಗೊಂಡು ಸಾವುನು ಅದು ತಿಳಿವಲ್ಲಾಗ್ಯದ. ಎಲ್ಲ ಗಂಡಸರು ನಾಳೆಗೆ ಒಗ್ಗಟ್ಟಾಗ್ರಿ, ನಾಳೆಗೆ ಒಂದು ಮನವಿ ಪತ್ರ ಬರುನು. ಆ ಬಸರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ, ಬಸರು ಮಾಡಿದ್ರೆ ಒಂದು ಹತ್ತು ರೂಪಾಯಿ ಬೇಡ. ನಾಳೆಗೆ ಹೋಗಾರ್ದು ನಾವು.
ಯಪ್ಪ ಅಣ್ಣಗಳ, ನಾವು ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ.
ನೀವು ಒಂಬತ್ತು ತಿಂಗಳು ಕಷ್ಟಪಡ್ಬೇಕಾದ್ರೆ ನಾವು ಎಷ್ಟು ರಾತ್ರಿ ಕಷ್ಟಪಟ್ಟಿರ್ತೀವಿ ನಮಗೆ ಗೊತ್ತಿಲ್ಲ. ಅವಿ ತ್ರಾಸ ನಮಗೂ ಆಗಿರ್ತತಿ, ನಿಮಗೂ ಆಗಿರ್ತತಿ. ಅದ್ರಾಗ ನೀವೊಂದು ಮೂರು ಸಾವಿರ ತೊಗೊಂಡು ನಮಗೊಂದು ಮೂರು ಸಾವಿರ ಕೊಟ್ರೆ ಮತ್ತೆ ನಾವು ಗೋಡಂಬಿ ದ್ರಾಕ್ಷಿ ತಿಂದು ಮುಂದಿನ ಪ್ರಿಪ್ರೇಷನ್ ತಯಾರಾಕಿರ್ತೀವಿ.
ಏಯ್
ಎಲ್ಲ ನೀವ ತೊಗೊಂಡ್ರೆ ನಾವೇನು ಮಾಡೋಣ, ಬಿಸಿಲ ನಿಂತು ಹೊಯ್ಕೊಳ್ಳೋಣ.
ಯಪ್ಪ ಏನಿಲ್ಲನ, ಈಗ ಇಬ್ರು ಮೂವರು ಹೆಂಡ್ರ ಕಟ್ಕೋಕತ್ತೀರಿ ನೀವು.
ಹ್ಞೂ
ಇನ್ನು ನಾವ್ ಮೂರ್ ಸಾವಿರ ರೂಪಾಯಿ ಕೊಟ್ಟಿವಿ, ಲೆಕ್ಕನಿರಲ್ಲ ಹೆಂಡ್ರ ನಿಮಗ.
ಏ ಯಾರು ಕೊಡ್ಲಿ ಬಿಡ್ಲಿ, ಈ ಸಲ ಮಾತ್ರ ನಾವು ಮನವಿ ಪತ್ರ ಬರ್ಯಾರ.
ಏನಂತ?
ಗೃಹಲಕ್ಷ್ಮಿ ಎರಡು ಸಾವಿರ ಅವ್ರು ಕೊಡ್ರಿ, ಜೋಕುಮಾರ ಪಿಂಚಣಿ ಅಂತ ಐದ್ನೂರು ನಮಗೆ ಕೊಡ್ರಿ ಅಂತ.
ಇದೇನ್ ಜೋಕ್ಮಾರ್ ಪಿಂಚಣಿ?
ಹೊಸದಿದು. ಮತ್ತು ನೀವು ಗೃಹಲಕ್ಷ್ಮಿ ಆದ್ರೆ ನಾವು ಜೋಕುಮಾರ್ಗಳು, ನಮ್ಮ ಒಂದು ಐದ್ನೂರು ಇರ್ಲಿ.
ಜೋಕ್ಮಾರ್ ಜೋಳ ಹೊರವನ ನೀನು, ಗೊತ್ತಾಗೈತ್ ನನಗ.
ಹೆಂಗೆ ಮಾಡ ಏನಂತ?
ಏ ನಮ್ಮಪ್ಪ ಹೇಳ್ಯಾನ, ಅವನ ಹತ್ರ ಏನೇನು ಇಲ್ಲವಾ, ದಯವಿಟ್ಟು ಅವ್ನು ನೋಡಕ್ ಹೋಗ್ಬೇಡ, ದೊಡ್ಡ ಶ್ರೀಮಂತಿಗೆ ಮದ್ವೆ ಮಾಡ್ಕೊಡ್ತೀನಂತ ಹೇಳ.
ಅವ ಬೇರೆ ಮಾಡ್ತಾನ, ನಾ ಬೇರೆ ಮಾಡ್ತಾನ.
ಏ
ಬಾಳೆ ಬಾಳೆ ನಿಮ್ಮವ್ರ ಶ್ರೀಮಂತಿಕೆ ನೋಡಿ ಯಾಕೆ ಲವ್ ಮಾಡ್ತಿರೋ? ನೋಟ್ ನೋಡಿ ಪ್ರೀತಿ ಮಾಡಬೇಡ್ರಿ, ಒಳ್ಳೆ ಹಾರ್ಟ್ ನೋಡಿ ಪ್ರೀತಿ ಮಾಡ್ರಿ. ನಿಮ್ಮ ಅವ್ರು ನಮ್ಮಂಥ ಬಡ್ರ ಮದುವೆ ಆದ್ರೆ ಗೌಂಡ್ಯರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು. ನಿಮ್ಮ ಅವ್ರು ಪಿಜ್ಜಾ ಬರ್ಗರ್ ಕಾಸೆ ಮಾಡಿ
ಯಪ್ಪ ರಾಣಿ ಹೆಂಗ್ ನೋಡ್ಕೊಂಗಿಲ್ಲ ನೀವು? ಸಿಮೆಂಟ್ ಬುಟ್ಟಿ ಹೊರಕ್ ಹಸ್ತೀರಿ ನಮ್ ಕಡೆಯಿಂದ.
ಅದ್ರಾಗ ಸಿಗೋ ಸುಖ ಎದ್ರಾಗೂ ಸಿಗಂಗಿಲ್ಲ. ಈ ಕೈಕಾಲು ಗಟ್ಟಕ್ಕ ಬೇಸಲ್ಲ, ನಾಳೆ ನಾರ್ಮಲ್ ಸಿಜರಿನ್ ಆಗತ್ತೆ ನಿಮ್ದು.
ಎಲ್ಲಿಗೆ ವಿಚಾರ ಮಾಡ್ತಿಲ್ಲ ಯಪ್ಪ ನೀವು ಒಮ್ಮಿಂದ ಒಮ್ಮೆಲೆಗೆ ಹೋಗಿ
ಏ ಶಿವನ ಬಗ್ಗೆ ವಿಚಾರ ಮಾಡ್ಬೇಕಾಗತ್ರಿ. ವಿಚಾರ ಮಾಡಿದಲ್ಲೇ ಇರಲಿಲ್ಲ ಅಂದ್ರೆ
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನನ್ನ ಸಂಬಂಧ ನೀ ಏನ್ ಮಾಡಿ ಅಂತ ನಿನ್ ಮದುವೆ ಆಗ್ಬೇಕು ನಾನು?
ಮಾಡವ ನಾವೇ.
ಏನ್ ಮಾಡವದಿ?
ಈಗ ತಾಜ್ ಮಹಲ್ ಕಟ್ಬೇಕಂದೆ ಅವ ಯಾವ ಸಹಜನ್ ಕಟ್ಟಿಬಿಟ್ಟ, ಅದು ವೇಸ್ಟ್ ಆಯ್ತು.
ಆ
ಮತ್ತು ಗೋಳ್ ಗುಮ್ಮಟ್ ಕಟ್ಬೇಕಂದೆ ಬಿಜಾಪುರದಾಗ ಕಟ್ಟಿಬಿಟ್ಟಿದ್ರು. ನಾನು ವಿಚಾರ ಮಾಡಿ ಅವು ಯಾರಿಗೂ ಉಪಯೋಗ ಇಲ್ಲ, ನಿನ್ನ ಸಂಬಂಧ ನಾಲ್ಕು ಪೈಖಾನೆ ಕಟ್ಟಿಸ್ಬಿಡ್ತು ನಾ.
ಪೈಖಾನ್ಯಾ?
ಉಪಯೋಗ ಆಗೋದು ಕಟ್ಟಿಸ್ಬೇಕವಿ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಏನು ದನ ಹೋಗ್ಸಕ್ ಬರ್ತತ ಮಳೆಗಾಲದಿಂದಾಗಲ್ಲೇ? ಈಗ ಗೋಳ್ ಗುಮ್ಮಟ್ ಕಟ್ಟ್ಯಾರ, ನಿದ್ದೆ ಬಂದ್ರೆ ಮಣ್ಕೊಳಕ್ ಬರ್ತತ, ಅವು ಸೆಕ್ಯೂರಿಟಿಗಳು ಒದ್ದು ಹೊರಗೆ ಹಾಕ್ತಾರೆ ನಮ್ಮನ್ನ. ಪೈಖಾನೆ ಕಟ್ಟಿಬಿಟ್ರೆ ಕೂತಾರ ನೆನಸ್ತಾರೆ. ಅವ್ವಾ ಮುದೋಳ್ ಮಂಜ ಎಟ್ಟರ ಹಸನ್ ಇಟ್ಕೊಂಡಾಳ.
ಎಟ್ಟರ ದೊಡ್ಡದೈತಿ ಪೈಖಾನೆ ಸೈಜ್ ದೊಡ್ಡದ ಕಟ್ಟಿಸ್ಬಿಡ್ತೀನಿ ನಾವು.
ಏಯ್
ಅಲ್ಲೇ ಕೂತು ಕೂತಲ್ಲೇ ಬ್ಯಾಸರ ಆತಂದ್ರೆ ಬೇಕಾದಂಗೆ ಚಾಪೆ ಹಾಸ್ಕೊಂಡ್ ಮುಕ್ಕೊಂಬಿಡ್ಲಿ ಅವ್ರಲ್ಲಿ.
ಒಂದ್ ಕೆಲ್ಸ ಮಾಡು, ಹಂಗ್ ಬೇಡ, ಒಂದ್ ಕುರ್ಚಿ ಹಾಕು, ಕೈಯಾಗ ಒಂದ್ ಬಡ್ಗಿ ಕೊಡು, ಬಂದವ್ರಿಗೆ ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಹಾಂ ಹಾಂ ಯಪ್ಪ, ಇಟ್ಟು ಬಿಸ್ನೆಸ್ ಐತೆ ಅದ್ರಾಗ. ಚಲೋ ಆತ್ಬಿಡು, ಒಂದು ಇಟ್ಟು ಬಡಿಗೆ ಒಂದು ಕೊಡ್ತೀವಿ ನಾವಿ.
ಹ್ಮ್
ಮತ್ತು ನೀವು ಹೆಣ್ಮಕ್ಳು ಅಲ್ಲಿ ಕೂತ್ರಿ ಅಂದ್ರೆ ಲಘು ಎದ್ದು ಬರಂಗಿಲ್ಲ, ಮಾತಾಕತ್ತಿ ಮುಗಿಬೇಕಲ್ಲ ನಿಮ್ಮ. ಅದಕ್ಕೆ ನೀವು ಬಾಗಲ ತೊಗೊಂಡು ಚಿಗವ್ವ ಹೊರಗೆ ಹೋಗಿ ಮಾತಾಡಕ್ತಾರೆ ಹೇಳ್ರಿ ಅವ್ರು. ಇನ್ನಡ್ ತಡಿ ಮಾಡಿ ಹಿಂಗಾತು ದಾರಿ ಹಿಡ್ದ ಹೊಂಟಿದ್ನ. ಒಬ್ಬ ಕಣಾಕ್ತಿದ್ದಳು, ಸಂಜೆಗೆ ಮಾಡಿ ಅಣ್ಣ ಅಂದಳು. ಯವ್ವ ಅಳ್ಳಕಂದ್ ಮಾಡಿ ನೀವು ಹೋಗಿನ ಗಟ್ಟನ್ ಮಾಡ್ಬೇಕಂತ
ಏನ್ ಲೇ ಯಪ್ಪ ಅದು?
ಅದ ತಿಳಿವಲ್ಲ ನನಗೆ.
ಏಯ್ ಪಲ್ಯ ಅದ, ಹಿಟ್ಟಿನ ಪಲ್ಯ ಅಳಕಾಗಿ ಮಾಡಿನ ಅಂತ ಹೇಳಿರ್ತಾರ.
ಹಾಂ, ಅದನ್ನ ಅಳ್ಳಕಂದ ಮಾಡಿದ್ದಳತ್ತಾಕಿ ಏನ ಅಳ್ಳಕಂದ್ ಇಲ್ಲಿ ಮಾಡಿ ಅಲ್ಲಿ ತೊಗೊಂಡ್ ಹೋಗಿ ತಿನ್ನಿಸ್ತಾಳ.
ಏನೇನು ತಿನ್ಸಾಕ್ ಹಸ್ತಿರೋ ಯಾರೇ ಗೊತ್ತ ನೀವು.
ಅಲ್ಲ ಅಲ್ಲಿ ನಿಮ್ಗೆ ಹೆಣ್ಮಕ್ಳಿಗೆ ಎಲ್ಲಿ ಅದನ್ನ ಮಾತಾಡ್ಬೇಕು ಅನ್ನೋ ಅದು ಪ್ರಜ್ಞೆ ಇರಂಗಿಲ್ಲ. ಇದು ಕೂತಾಗು ಅಡ್ಗಿದ ಮಾತಾಡೋದ. ಏ ನಿಮ್ಗೆ ಬರ್ಬರ್ತಾ ಅದ ಇದು ಕಡಿಮೆ ಆಗಿತ್ತು ನೋಡಿ ನಿಮ್ಗೆ.
ಮತ್ತೇನ್ ಮಾತಾಡ್ಬೇಕಲ್ಲ ಕುಂತಾಗ?
ಅದು ಅದು ಹಾಂ, ಅದು ಸೆನ್ಸ್ ಕಡಿಮೆ ಆಗಿತ್ತು ನೋಡಿ ಇವ್ರಿಗೆ.
ಯಾವ್ದದು?
ಅವ್ನು ಗೊತ್ತತ್ ನೋಡಿ, ಅವ್ನು ಸರ್ಚ್ ಮಾಡ್ಯಾನವ.
ನಿಮಗ್ ಹೆಚ್ಚಾಗೈತಿ, ನಮಗ್ ಕಮ್ಮಿ ಆಗಕತ್ತೈತಿ ಇಲ್ಲಿ.
ಹೌದವಿ, ನೀ ಹೇಳೋದು ಕರೆ ಮಾತೈತಿ.
ಏನ
ಈ ಶ್ರಾವಣ ಬರಾಕತ್ತಂದ್ರೆ ನಮ್ಗೊಂದು ಸ್ವಲ್ಪ ಹೆಚ್ಚಾಕತ್ತವಿ, ಮತ್ತು ಸ್ವಲ್ಪ ಬ್ಯಾಸಿಗೆ ಕಡಿಮೆ ಆಕತ್ತದ. ನಟರಾಜಪ್ಪಗೆ ಅವ್ಕರು ಉಕ್ಕಾಡಕತ್ತ. ಹಂಗೆ ಹೊಡಿಬೇಡ, ಎಷ್ಟೋ ಮಂದಿಗೆ ನಾನು ನಾಳೆ ಬಿತ್ರ ಬಸ್ರಾಗ್ಯಾರ.
ಏನಾಗ್ಯಾರ?
ಹಾಂ, ಅದ್ರಾಗ ನೀವು ನೀವು ಮುಟ್ಟಾಕತ್ತೆ ಅಂದ್ರೆ ಅವಳಿ ಜವಳಿನ ಹಾಕೊಂಡು ನಿನಗೆ ಸ್ಕ್ಯಾನಿಂಗ್ ಹೋಗಿ ನಾಳೆ ಬೇಕಾರೆ ಕಂಡೀಷನ್.
ನಾನ ಬಸರಾಗ
ಉಗುಳುದಿತ್ತಂದ್ರೆ ಒಂದು ಕೊಡಾರ ಉಗುಳು, ನಾವು ಗಟ್ಟ ಗಟ್ಟ ಕುಡಿದು ಬಿಡ್ತಾವ.
ಯವ್ವಾ
ಯವ್ವ ಅನ್ಬೇಡ, ಹುಡುಗಿಯರ್ ಎಂಜಲ್ ವೇಸ್ಟ್ ಆಗ್ಬಾರ್ದು ಅನ್ನೋನ. ಯಾಕಂದ್ರೆ ಹುಡುಗಿಯರ ತುಟ್ಯಾಗ ಅಜ್ರಾಮೃತ ಇರುತ್ತ, ಅಜ್ರಾಮೃತ.
ಯಾವ ಅಮೃತ? ಏ ನೀನ್ ಅವನ ಅದರ ಅಮೃತ ಅದ.
ಹ್ಞೂ, ಯಾವ್ದೋ ಒಂದು ಮೂತ್ರ ಇರ್ತದ ಬಿಡು.
ಗಣಮಕ್ಳು ತುಟ್ಯಾಗ ಏನಿರುತ್ತ ಮತ್ತ?
ರಘುವೀರ್ ದೇಸಾಯಿ ಸಿಂಹ ಸಿಂಹ ತುಪ್ಪ ಇರತ್ತ ಬಂದು ಬಿಡುದು. ಹಲೋ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಯಾ ತುಪ್ಪನ ಇರಂಗಿಲ್ಲ. ಸ್ಟಾರ್ ತಿಂದು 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 ಲಾಲಾ ರಸನ ಹೋಗಿರ್ತೈತೆ ಅಲ್ಲಿ.
ಓಯ್, ನನಗೇನು ಬೇಕಾದ್ರೆ ಅನ್ನು, ಕಣ ಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಇಡಬೇಡ. ನಮ್ಮ ಗಂಡಸರು ಎನರ್ಜಿ ಡ್ರಿಂಕ್ ಅದು. ನಸಕನ ಮಗ್ ಮಗ್ಲ ಮಕ್ಕೊಂದು ಹೆಂಡ್ತಿ ಎಲ್ಲಿ ಹೋದ್ರೂ ಚಿಂತಿರಂಗಿಲ್ಲ. ತೆಲಮಿಂಗಿ ಬಡ್ಡೆಗೆ ಟಿಮ್ಮಲ್ ಇರ್ಬೇಕು ನಮಗ, ಅಂದ್ರ ಒಂಥರ ಡೀರಿಂಗ್ ನಮಗ.
ಎಷ್ಟು ನಿಷ್ಠೆಪ್ಪ ನಿಮ್ಮ ಸ್ಟಾರ್ ಬಗ್ಗೆ.
ಏ ನಿಷ್ಠೆ ಅಂದಲ್ಲೇ ರೀ, ಅಂಬಾನಿ ಅವ್ರು ನಾವು ಹಿಮಲ ಸ್ಟಾರ ಯಾರ್ಯಾರು ರೆಡಿ ಮಾಡ್ಯಾರ ಅಟ್ರು ಹೆಲಿಕಾಪ್ಟರ್ದಾಗ ಅಡ್ಡಾಡಕತ್ತಾರ, ನಾವು ಇದ್ದ ಸೈಕಲ್ ಮೋಟ್ರ್ ಮಾರಿ ಅಡ್ಡಾಡಕತ್ತೀವಿ. ಅಟ್ ನಿಷ್ಠೆ ಐತೆ ನಮಗೆ. ಆದ್ರೆ ನೀವು ಹಂಗಲ್ಲ, ಯಾವ ಏಳ್ನೂರು ರೂಪಾಯಿ ಸೀರೆ ಇತ್ತಂದ್ರೆ ಎಪ್ಪತ್ತು ರೂಪಾಯಿ ಬಗೆಹರಿಸಿ ಮನೆ ತಂದಿರ್ತೀರಿ. ಹಿಂಗಾದ್ರೆ ಅಂಗಡಿ ಮಾಲಕ್ ಉದ್ಧಾರ ಆಗಂದ್ರೆ ಎಲ್ಲಿ ಹಾಕಾರ?
ಈಗೇನ್ ಮಾವ, ನೀ ನನ್ ಮದುವೆ ಆಗ್ತಿ?
ಇದು ಕಂಡೀಷನ್ ನೂರಕ್ಕೆ ಎರಡು ನೂರು ಪರ್ಸೆಂಟ್ ಹಾಕ. ನಾವು ನೀ ಮದುವೆ ಆದ ಚಿಂತೆ ಮಾಡ್ಬೇಡ, ನೀನು ಬರೇ ವಡಾ ತಿನ್ನಿಸ ನೀನು ಆರಾಮ ಇಡ್ತಾನ. ಭಾರಿ ಮಾಡ್ತಾನಲ್ಲೇ ವಡ ಜಮ್ಕಂಡವ ಬಟ್ ಅದನ.
ನಿನ್ನ ಕಾಲ್ ಬೀಳ್ತೀನಿ ಬ್ಯಾಡ.
ಏ ನೀನು ಬರೇ ವಡಾನ ತಿನ್ನಿಸ್ತಾನ, ಒಟ್ಟ ವಡಾನ ಮಾಡ್ತಾನ ಜಮ್ಕಂಡ ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ ಇಲ್ಲಾರ್ದ ವಡ ಹೆಂಗ್ ಮಾಡ್ತಾನವ? ಯವ್ವಾ
ಆದ್ರ ತೂತ್ ಹೆಂಗ ಹಾಕ್ತಾನ ಅದು ತಿಳಿವಲ್ದಾಗೈತಿ ನನಗೆ. ನಿನಗೇನಾರ ಗೊತ್ತಾಕತ್ತಾನ?
ನಿನ್ನ ಕೈ ಮುಗಿತೀನಿ.
ಹಿಂಗ ಹಾಕಿದ್ರ ಮಾರಿ ಹಿಟ್ಟು ಸಿಡಿತ, ಮತ್ತ ಇನ್ ಹೆಂಗ ಹಾಕ್ತಾನವ?
ಎಲ್ಲ ಅವ್ನ್ ಕಂಡಿದ್ದಿಲ್ಲ, ನೀನ್ ಹೆಣ ಎತ್ಕೊಂಡು ಹೋಲಿ.
ತೂತ್ ಹೆಂಗ್ ಬತ್ತದ್ರಾಗ?
ನಾ ದೇವ್ರ ನಿನ್ ಮ್ಯಾಗ ಏನು ವಡ ತಿನ್ನಂಗಿಲ್ಲ, ತಿನ್ನಂಗಿಲ್ಲ.
ಏ ವಡ ತಿನ್ನು ನೋಡಿ ಎರಡು ಸಲ.
ಅವ
ಪಿಜ್ಜಾ ತಿತ್ತೇನು? ಪಿಜ್ಜಾ ಪಿಜ್ಜಾ ಬಾರಿ ಇರ್ತೈತಿ.
ಬೇಡ. ಹೆಂಗಿರ್ತದ?
ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತೈತಿ. ಅದನ್ನೊಂದು ಎಂಟು ಹೋಳಿ ಹಿಂಗೆ ಹೆಚ್ಚಿ ಬಿಡುದು, ಪಾನಿ ಅದನ್ನ ತಿನ್ನಿಲ್ಲ ಪಾನಿಪುರಿ ತಿನ್ನು. ಯಾಕಂದ್ರೆ ನಿಮ್ಮ ನಿಮ್ಮಂಥ ಹುಡುಗಿಯರಿಗೆ ಅದ ಇಷ್ಟ ಅಲ್ಲ.
ಪಾ ಪಿಜ್ಜಾಕ್ ಏನ್ರ ಅನ್ನೋ ಯಪ್ಪ, ಪಾನಿಪುರಿ ಒಡಕ್ ಏನು ಗಂಟು ಬೀಳ್ಬೇಡ.
ಇಲ್ಲ ಪುಳಿಯೋಗರೆ ತಿತ್ತೇನು?
ಪುಳಿಯೋಗರೆ ತಿಂತೀನಿ.
ಹೌದಾ? ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರಾನೇ.
ಹಾ
ಹ್ಞೂ ಪುಳಿಯೋಗರೆ ತಿತ್ತಾಳಕಿ ತೇಟ್ ಅಮ್ಮ ಮಾಡಿದ ತರಾನೇ.
ಎಲ್ಲದಕ್ಕೊಂದು ಹೆಸರು ಇಡ್ತಿಲ್ಲ.
ಸ್ವಲ್ಪ ಹಾಲ ಮೊಸರು ಹಾಕೊಂಡು ಕಚ್ಚಿ ಪಿಚ್ಚಿ ಕರಿ ನಕ್ಕು ಹಿಂಗೆ ಸೊಡ್ರಿ ಸೊಡ್ರಿ ಸೊಡ್ರಿ.
ಯವ್ವ
ಆ ಬಟ್ಟಿನ ಕಣದಾಗಿದ್ರೆ ಹಿಂಗೆ ಕೆಬ್ರಿ ಹಿಂಗೆ ನಟರಾಜಪ್ಪ ವರ್ಷ ಹಿಂಗೆ
ಅಲ್ಲ, ದೇವರಣೆ ಮಾಧ್ಯ ಮಾಡ್ಕೋತೀನಿ ನಾನೀಗ. ಗುಡ್ ಬೈ.
ಹಿಂಗೆ ಮಾಡ್ಬೇಡ, ಲವ್ ಮಾಡಿ. ನಾನು ಏನು ಕಡಿಮೆ ಆಗೈತೆ ನನಗೆ?
ಲವ್ ಮಾಡ್ಲೆ?
ಓ ನೀ
ದೂರ ನಿಂತು ಹೆಂಗ್ ಲವ್ ಮಾಡೋದು?
ನನಗೆ ಸನಿಯಕ್ಕೆ ಬರೋಣ ಹೆದರಿಕೆ ಬರುತ್ತಾವ ನಾವು ಮಂದಿ ಇರಬಾರ್ದು ನನಗೆ.
ಯಾಕೋ
ಆಡ್ಲೆ ಹಿಂಗೆ ನಾಲ್ಕು ಕೋಲ್ಯಾಗ ಅಟ್ಟ ಒಂದು ತಟ್ಟ ಹಾಸು ಇದ್ರ ಬದ್ರ ಕೂತ್ ಲವ್ ಮಾಡಿದ್ರೆ ನಾ ಚಂದ ಅದು. ಹಿಂಗೆ ಮೈ ಮೇಲೆಲ್ಲ ಬಂದ್ರ ಬ್ಯಾಡವಿ.
ಈಗೂ ಎದ್ರ ಬದ್ರ ಕುಂದ್ ಮಾಡೋನ್ ಬಾ.
ಇದಕ್ಕೆ ಇಂಗ್ಲೀಷ್ ಲವ್ ಅಂತಾರೆ, ನನಗೆ ಆಗಿ ಬರೋದು. ಅವು ಇದ್ರಾಗ ಅವು ಮಧ್ಯಪ್ರದೇಶ ಅದು ಇದಿರ್ತತಲ್ಲ ದೊಡ್ಡ ದಟ್ಟವಾದ ಅರಣ್ಯ, ಅದ್ರಾಗ ಅಗದಿ ಕಾಗಕ್ಕ ಗುಬ್ಬಕ್ಕ ಅಡ್ಡು ಕೂತ್ ಹಿಂಗೆ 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 ಮಾಡ್ತಿರ್ತಾರಲ್ಲ, ಹಂಗೆ ಲವ್ ಮಾಡೋದು ನನಗೆ ಭಾಳ ಇಷ್ಟ.
ನನಗ ಹಂಗ ಬರಂಗಿಲ್ಲ.
ಮತ್ತೆ
ನನಗ
ಅವ್ನು ಸೋನು ಗೂಡೋಕಿಂತ ಮಿಕ್ಕಿದಾಕ್ಯಪ್ಪ.
ಯಾರ್ಯಾರು ಹೋಲಿಸ್ತೇಲೆ ನನ್ನ
ಮತ್ತ ನೀ ಹಿಂಗೆಲ್ಲ ಮಾಡಕತ್ರ ಹಂಗ ಮದುವೆ ಆಗ ನನ್ನ.
ಮದುವೆ ಆಗ್ತೀನಿ ಮಾಮ, ಒಂದ್ ಕೆಲಸ ಮಾಡು.
ಹಾಂ
ಇವತ್ ಬಂದು ನಮ್ಮ ಅಪ್ಪ ಕೇಳು, ಅವ ಹ್ಞೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಹ್ಞೂ ಹ್ಞೂ ಅವ ಹ್ಞೂ ಅಂದ್ರ ಅವ ಹ್ಞೂ ಅನ್ನೋದು ಯಾಕೆ ಬೇಕಲೇ? ನಾ ಡಿಸೈಡ್ ಆಗಿನಿ ಅಂದ್ರೆ ಮುಗಿದು ಹೋತು. ನೀ ಮದುವೆ ಆಗೋದಿಲ್ಲ ಅಂದ್ರೆ ನಿನ್ನ ಎತ್ತಾಕೊಂದು ಮದುವೆ ಹಾಕ ನೀ ಮಾತ್ರ ಈ ಮಾತು.
ಅಯ್ಯಯ್ಯ, ಎತ್ತ ಕೊಂಡು ಹೋಗ್ತೀನಿ ಹೋಗ್ತೀನಿ ಅನ್ನಕತ್ತ ಹತ್ತು ವರ್ಷ ಆಯ್ತು. ಗಂಡಸ್ರ ಕಡೆ ಏನೇನು ಆಗಂಗಿಲ್ಲ, ನೀಗಂಗಿಲ್ಲ, ಹೋಗಂಗೂ ಇಲ್ಲ.
ಯಾಕತ್ತಿ ಈ ಮಾತು?
ಯಾಕಂತಿ? ಹದಿನೆಂಟು ವರ್ಷ ಆಯ್ತು ಕ್ರಿಕೆಟ್ ಆಡಕತ್ತ, ಕಪ್ಪು ನಂದ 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 ಅಂದಂದ ಸೋಲಕತ್ರಲ್ವ ಯಪ್ಪ.
ಏನು ಒಂದು ಚಾ ಕುಡು ಕಪ್ಗೆ ಅದಾರ, ಚಾ ಕುಡು ಕಪ್ಗೆ ಅಂತ ಎಡ್ ಸಿಗದಾಡ್ತಾವ.
ಹೆಣ ಮಕ್ಕಳ ಕದ್ದಿದ್ದು.
ಹಾಗೆ ನಾವು ಹೊಡೆದಾಗಿದ್ರ ಕಪ್ ಎಂದೋ ಹೊಡೆದು ಬಿಡ್ತಿದ್ವಿ ನಾವು. ಆದ್ರೆ ಇನ್ನೂ ಕಪ್ಪಿಗೆ ಹದಿನೆಂಟು ವರ್ಷ ತುಂಬಕಲ್ಲ, ಅದಕ್ಕೆ ಸುಮ್ ಕೂತೀವಿ ನಾವು.
ಹದಿನಾರು ವರ್ಷ ಅದಕ್ಕೆ ಕಾನೂನುವಾಗಿ ಅದು ಬಾಲ್ಯ ವಿವಾಹಕ್ಕೆ ಬರ್ತದ ಅದು. ಇನ್ನು ಎರಡು ವರ್ಷ ತಡಿ, ಬೆಕ್ಕಾದವ ಅಡ್ಡ ಬಂದ್ರೆ ಮುಂದಿನ ಸಲ ಕಪ್ಪ ನಮ್ದ.
ಆ-
ಛೀ ಯಾರು.
ಅದಕ್ಕೂ ಹದಿನೆಂಟು ತುಂಬಬೇಕನ?
ಹೌದ್ರಿ, ಕಾನೂನು ನೋಡ್ರಿ, ಕಾಲ್ಮರ್ರ ಕೈ ತಗೊಂಡ್ರು ಕಾನೂನು ಕೈ ತಗೋಬಾರ್ದು ನಾವು. ಅದ್ರ ಸಂಬಂಧ ಬಿಟ್ಟು ನಮಗೇನು ಕಪ್ಪು ಅಕ್ಕನ.
ಈಗ ಒಟ್ಟು ಮದುವೆ ಆಗ್ತಿ. ಬಾ ಮಾವ ಹೋಗೋಣ.
ಹೌದಾ?
ಹ್ಮ್ ನನ್ನ ನೋಡು.
ನೋಡೇ ಬಣ್ಣು, ನಿಮ್ಮ ಅಪ್ಪ ಕೊಡುದಿಲ್ಲ ಅಂದ್ರೆ ನಾ ಮಾತ್ರ ಬಿಟ್ಟಂಗಿಲ್ಲ.
ಹಾ.
ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗೋ ಗಾಂಡಸನ ನನಗೆ ಇಟ್ಟಿರ್ಬಾರ್ದ. ಬಾ ನೋಡುನು.
ಬಾ.
ನಡುವೂರ.